You'll be blessed in the city and blessed in the country, says the Lord in Deuteronomy 28:3.
ಧರ್ಮೋಪದೇಶಕಾಂಡ 28:3 ಕರ್ತನು ಹೇಳುತ್ತಾನೆ, ನಿಮಗೆ ಊರಲ್ಲಿಯೂ ಅಡವಿಯಲ್ಲಿಯೂ ಶುಭ ಉಂಟಾಗುವುದು.
God will keep you blessed wherever He places you.
ನೀವು ಎಲ್ಲೇ ಇದ್ದರೂ ಕರ್ತನು ನೀವು ಆಶೀರ್ವಾದ ಹೊಂದುವಂತೆ ಮಾಡುತ್ತಾನೆ.
It's not the place that you stay which is going to give you a blessing.
ನೀವು ವಾಸಿಸುವ ಸ್ಥಳ ನಿಮಗೆ ಆಶೀರ್ವಾದ ಕೊಡುವುದಲ್ಲ.
Many times people ask me, should I have my house here, near my house, this particular thing is there, will it affect me, and so on.
ನಾನು ಇಲ್ಲಿ ವಾಸಿಸಬಹುದು, ನನ್ನ ಮನೆ ಹತ್ತಿರ ಈ ವಿಷಯ ಇದೆ, ಇಲ್ಲಿ ಇರಬಹುದು ಎಂದು ಕೇಳುತ್ತಾರೆ.
You need Jesus in your heart.
ನಿಮ್ಮ ಹೃದಯದಲ್ಲಿ ಯೇಸು ನಿಮಗೆ ಇರಬೇಕು.
He says, I will make your heart, your body, my temple.
ನಿಮ್ಮ ಹೃದಯ, ನಿಮ್ಮ ದೇಹ ನನ್ನ ಆಲಯವಾಗಿ ಮಾಡುತ್ತೇನೆ ಎಂದು ಕರ್ತನು ಹೇಳುತ್ತಾನೆ.
I'm standing at the door of your heart and I am knocking.
ನಿಮ್ಮ ಹೃದಯದ ಬಾಗಿಲಲ್ಲಿ ನಿಂತುಕೊಂಡು ನಾನು ತಟ್ಟುತ್ತಾ ಇದ್ದೇನೆ.
And if you hear my voice, the voice of Jesus, and you say, Jesus, come in, I will come into you.
ನನ್ನ ಸ್ವರ, ಯೇಸುವಾದ ನನ್ನ ಸ್ವರ ನೀವು ಕೇಳಿ ನೀವು ಬಾಗಿಲು ತೆರೆದರೆ ನಿಮ್ಮ ಒಳಗಡೆ ನಾನು ಬರುತ್ತೇನೆ,
I will sup with you.
ನಿಮ್ಮೊಂದಿಗೆ ಊಟ ಮಾಡುತ್ತೇನೆ.
Yes, that is the heart of Jesus.
ಹೌದು, ಅದುವೇ ಯೇಸುವಿನ ಹೃದಯವಾಗಿದೆ.
He wants to be involved in every area of your life, in your family, in your personal life.
ನಿಮ್ಮ ವೈಯಕ್ತಿಕ ಜೀವಿತ, ನಿಮ್ಮ ಕುಟುಂಬ ಜೀವಿತದಲ್ಲಿ ಆತನು ಭಾಗವಹಿಸುವುದಕ್ಕೆ ಇಷ್ಟಪಡುತ್ತಾನೆ.
And when Jesus is there, His blessings, His grace will always be upon you.
ಮತ್ತು ಯಾವಾಗ ಯೇಸು ನಿಮ್ಮಲ್ಲಿರುತ್ತಾರೋ ಯಾವಾಗಲೂ ಯೇಸುವಿನ ಆಶೀರ್ವಾದ ನಿಮ್ಮಲ್ಲಿರುವುದು.
Everything you do will be blessed.
ನೀವು ಮಾಡುವುದೆಲ್ಲವೂ ಸಫಲವಾಗುವುದು.
Everything you have will be blessed.
ನಿಮ್ಮಲ್ಲಿರುವುದೆಲ್ಲವೂ ಆಶೀರ್ವಾದ ಹೊಂದುವುದು.
Everyone who is with you will be blessed.
ನಿಮ್ಮೊಂದಿಗಿರುವವರೆಲ್ಲರೂ ಆಶೀರ್ವಾದ ಹೊಂದುವರು.
The Bible says God blessed Obed-Edom
ದೇವರು ಒಬೆದೆದೋಮನನ್ನು ಆಶೀರ್ವದಿಸಿದನೆಂದು ಸತ್ಯವೇದ ಹೇಳುತ್ತದೆ.
and everything that he had.
ಮತ್ತು ಅವನಿಗಿರುವುದೆಲ್ಲವನ್ನು,
And God blessed everyone in his family.
ಅವನ ಕುಟುಂಬದಲ್ಲಿರುವ ಎಲ್ಲರನ್ನೂ ದೇವರು ಆಶೀರ್ವಾದ ಮಾಡಿದರು.
And the king heard about it.
ಮತ್ತು ರಾಜನದನ್ನು ಕುರಿತಾಗಿ ಕೇಳಿದನು.
That's how your family will be.
ಆ ರೀತಿಯಲ್ಲಿಯೇ ನಿಮ್ಮ ಕುಟುಂಬ ಆಶೀರ್ವದಿಸಲ್ಪಡುವುದು.
Yes, the Lord is ready to come in and do everything for you.
ದೇವರು ನಿಮ್ಮ ಬಳಿಯಲ್ಲಿ ಬಂದು ನಿಮಗಾಗಿ ಎಲ್ಲ ಮಾಡುವುದಕ್ಕೆ ಸಿದ್ಧನಾಗಿದ್ದಾನೆ.
The Lord will perfect everything concerning you.
ನಿಮ್ಮ ಕುರಿತಾಗಿ ಕರ್ತನು ಎಲ್ಲವನ್ನು ಪರಿಪೂರ್ಣ ಮಾಡುವನು.
You'll be blessed in the city.
ನೀವು ಊರಲ್ಲಿಯೂ ಆಶೀರ್ವಾದ ಹೊಂದುವಿರಿ ಮತ್ತು ಅಡವಿಯಲ್ಲಿಯೂ ಆಶೀರ್ವಾದ ಹೊಂದುವಿರಿ.
You'll be blessed in the country. God will raise you and your family members to high places in the country.
ಮತ್ತು ದೇಶದಲ್ಲಿ ನಿಮ್ಮ ಕುಟುಂಬ ಸದಸ್ಯರನ್ನು ಕರ್ತನು ಉನ್ನತ ಸ್ಥಾನದಲ್ಲಿ ಎತ್ತುವನು.
For that, He is sending the Spirit rain, this Holy Spirit rain upon you. Receive the Holy Spirit.
ಅದಕ್ಕಾಗಿ ಪವಿತ್ರಾತ್ಮನ ಸುರಿಮಳೆ ನಿಮ್ಮ ಮೇಲೆ ಕಳುಹಿಸುತ್ತಿದ್ದಾನೆ. ಅದಕ್ಕಾಗಿ ಪವಿತ್ರಾತ್ಮನನ್ನು ಹೊಂದಿಕೊಳ್ಳಿರಿ.
Here's the wonderful testimony of Kavi Priya.
ಕವಿಪ್ರಿಯ ಅವಳ ಅದ್ಭುತ ಸಾಕ್ಷಿ ಇಲ್ಲಿದೆ.
Her father passed away when she was a child.
ಆಕೆಯ ಮಗುವಾಗಿರುವಾಗ ತಂದೆ ತೀರಿ ಹೋದರು.
Mother took care of her.
ತಾಯಿ ನೋಡಿಕೊಂಡರು.
She had a younger brother.
ಚಿಕ್ಕ ಸಹೋದರನಿದ್ದನು ಮತ್ತು ಒಂದು ಗ್ರಾಮದಲ್ಲಿ ವಾಸಿಸುತ್ತಿದ್ದಳು.
She was living in a village, and the mother sent her to a hostel,
ತಾಯಿ ಒಂದು ವಸತಿ ನಿಲಯಕ್ಕೆ ಕಳುಹಿಸಿಕೊಟ್ಟಳು.
and everyone in the family criticized her.
ಕುಟುಂಬದಲ್ಲಿರುವ ಎಲ್ಲರೂ ಆಕೆಯನ್ನು ಟೀಕಿಸಿದರು.
And it was at that time she came to a Jesus Calls meeting.
ಆ ಸಮಯದಲ್ಲಿ ಆಕೆ ಯೇಸು ಕರೆಯುತ್ತಾನೆ ಕೂಟಕ್ಕೆ ಬಂದಳು.
I was praying for the students,
ನಾನು ವಿದ್ಯಾರ್ಥಿಗಳಿಗಾಗಿ ಪ್ರಾರ್ಥನೆ ಮಾಡುತ್ತಿದ್ದೆನು
and the girl's grandmother joined her in the Young Partners Plan there.
ಮತ್ತು ಆ ಹುಡುಗಿಯ ಅಜ್ಜಿ ಆಕೆಯನ್ನು ಯುವ ಪಾಲುದಾರರ ಯೋಜನೆಯಲ್ಲಿ ಸೇರಿಸಿದಳು.
And the exams came.
ಮತ್ತು ಪರೀಕ್ಷೆಗಳು ಬಂದವು.
She received 447 marks out of 500.
500 ಅಂಕಗಳಲ್ಲಿ 447 ಅಂಕಗಳನ್ನು ಹೊಂದಿದಳು.
She was the first in her school.
ಆಕೆ ಶಾಲೆಯಲ್ಲಿಯೇ ಪ್ರಥಮ ಸ್ಥಾನದಲ್ಲಿ ಬಂದಳು.
Completed her +2,
ಆಕೆ 12ನೇ ತರಗತಿಯನ್ನು ಮುಗಿಸಿದಳು.
completed her BA, MA,
BA MA ಮುಗಿಸಿದಳು
and she completed it with a gold medal.
ಮತ್ತು ಚಿನ್ನದ ಪದಕದೊಂದಿಗೆ ಮುಗಿಸಿದಳು.
Now she's working in a private company.
ಈಗ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾಳೆ.
Yes, my friend, from nowhere, God raised her up.
ಹೌದು ನನ್ನ ಸ್ನೇಹಿತನೇ, ಏನು ಇಲ್ಲದರಿಂದ ಆಕೆಯನ್ನು ದೇವರು ಮೇಲೆತ್ತಿದರು.
Blessed in the city, blessed in the village.
ಊರಲ್ಲಿಯೂ ಆಶೀರ್ವಾದ, ಗ್ರಾಮದಲ್ಲಿಯೂ ಆಶೀರ್ವಾದ
Today she is a blessing to many other children in the village too.
ಮತ್ತು ಅಲ್ಲಿ ಊರಲ್ಲಿರುವ ಅನೇಕ ಮಕ್ಕಳಿಗೆ ಎಂದು ಆಕೆ ಆಶೀರ್ವಾದವಾಗಿದ್ದಾಳೆ.
God will make you a blessing.
ದೇವರು ನಿಮ್ಮನ್ನು ಆಶೀರ್ವಾದವಾಗಿ ಮಾಡುತ್ತಾರೆ.
Wherever you are, He will prosper you.
ನೀವೆಲ್ಲೇ ಇದ್ದರೂ ನಿಮ್ಮನ್ನು ಅಭಿವೃದ್ಧಿಗೊಳಿಸುವನು.
A little one shall become 1,000.
ಅಲ್ಪನು ಸಾವಿರದಷ್ಟಾಗುವನು, ನೀವು ಸಾವಿರದಷ್ಟಾಗುವಿರಿ.
You will become 1,000. Lord Jesus, bless your children as you blessed Kavi Priya.
ಕರ್ತನಾದ ಯೇಸುವೇ, ನೀನು ಕವಿಪ್ರಿಯಳನ್ನು ಆಶೀರ್ವಾದ ಮಾಡಿದ ಹಾಗೆ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು.
Let your Holy Spirit come upon them right now.
ಈಗಲೇ ನಿನ್ನ ಪವಿತ್ರ ಆತ್ಮನು ಅವರ ಮೇಲೆ ಬರಲಿ.
My friend, open your heart and say, Jesus, come into my heart.
ನನ್ನ ಸ್ನೇಹಿತರೆ, ನಿಮ್ಮ ಹೃದಯ ತೆರೆದು ಹೇಳಿರಿ, ಯೇಸುವೇ ನನ್ನ ಹೃದಯದೊಳಗೆ ಬಾ,
Holy Spirit, come into my heart.
ಪವಿತ್ರಾತ್ಮನೇ ನನ್ನ ಹೃದಯದಲ್ಲಿ ಬಾ.
Cry out to Him right now.
ಆತನಿಗೆ ಈಗಲೇ ಕೂಗಿಕೊಳ್ಳಿರಿ.
The Spirit of God is filling you right now.
ದೇವರ ಆತ್ಮನು ಈಗಲೇ ನಿಮ್ಮನ್ನು ತುಂಬುತ್ತಿದ್ದಾನೆ.
Every spirit of the flesh,
ಎಲ್ಲ ಶರೀರದ ಆತ್ಮ,
every lust, let it come out in Jesus' name.
ಎಲ್ಲ ದುರಾಶೆಗಳು ಯೇಸುವಿನ ನಾಮದಲ್ಲಿ ಹೊರಗಡೆ ಬರಲಿ.
Every addiction, come out in Jesus' name.
ಎಲ್ಲ ಚಟಗಳು ಯೇಸುವಿನ ನಾಮದಲ್ಲಿ ಹೊರಗೆ ಬರಲಿ.
Every evil power, come out of the spirit in Jesus' name.
ಎಲ್ಲ ದುರಾತ್ಮನ ಶಕ್ತಿಗಳು ಅವರಿಂದ ಯೇಸುವಿನ ನಾಮದಲ್ಲಿ ಹೊರಗೆ ಬರಲಿ.
Holy Spirit, fill them.
ಪವಿತ್ರಾತ್ಮನೇ ತುಂಬು,
Holy Spirit, fill them, Lord.
ಕರ್ತನಾದ ಪವಿತ್ರಾತ್ಮನೇ ತುಂಬು, ತುಂಬು ಕರ್ತನೆ, ತುಂಬು ಕರ್ತನೆ, ಅಳತೆಯಿಲ್ಲದೆ
Fill, Lord. Fill, Lord, without measure. Let the joy of the Holy Spirit rise up within them.
ಪವಿತ್ರಾತ್ಮನ ಆನಂದ ಅವರೊಳಗೆ ಎದ್ದೇಳಲಿ.
Jesus, Jesus, Jesus.
ಯೇಸುವೇ, ಯೇಸುವೇ, ಯೇಸುವೇ.
Enter into their spirit now.
ಅವರ ಆತ್ಮದಲ್ಲಿ ಈಗಲೇ ಪ್ರವೇಶ ಮಾಡು.
Transform them.
ಅವರನ್ನು ಪರಿವರ್ತನೆ ಮಾಡು.
Let the peace of God rest.
ದೇವರ ಶಾಂತಿ ತುಂಬಲಿ.
From today, bless the studies of the children.
ಇಂದು ಮಕ್ಕಳ ವ್ಯಾಸಂಗ ಆಶೀರ್ವಾದ ಮಾಡು.
Give them very high marks.
ಗರಿಷ್ಠ ಅಂಕಗಳವರಿಗೆ ಕೊಡು.
Bless them with the best job.
ಉತ್ತಮ ಉದ್ಯೋಗದಿಂದ ಆಶೀರ್ವಾದ ಮಾಡು.
Prosper them.
ಅವರನ್ನು ಅಭಿವೃದ್ಧಿಗೊಳಿಸು.
Joy in the family life.
ಕುಟುಂಬ ಜೀವಿತದಲ್ಲಿ ಆನಂದ,
Joy in the business.
ವ್ಯಾಪಾರದಲ್ಲಿ ಆನಂದ.
Encourage them and elevate them.
ಕರ್ತನೇ ಅವರನ್ನು ಮೇಲೆತ್ತು.
Let the hand of God do everything for them, Lord.
ಕರ್ತನ ಹಸ್ತ ಅವರಿಗಾಗಿ ಎಲ್ಲವನ್ನು ಮಾಡಲಿ.
Make them a mighty servant of God.
ದೇವರ ಬಲವುಳ್ಳ ಸೇವಕರನ್ನಾಗಿ ಮಾಡು.
Michael, God's power is coming upon you right now.
Michael, ಈಗಲೇ ದೇವರ ಬಲ ನಿನ್ನ ಮೇಲೆ ಬರುತ್ತಿದೆ.
The Spirit of God is transforming you to be His mighty angel.
ದೇವರ ಆತ್ಮನು ತನ್ನ ಬಲವುಳ್ಳ ದೂತನಾಗುವುದಕ್ಕಾಗಿ ನಿನ್ನನ್ನು ಪರಿವರ್ತಿಸುತ್ತಿದ್ದಾನೆ.
Surely the Lord will give you power to deliver the people
ನಿಶ್ಚಯವಾಗಿ ದೇವರು ಜನರಿಗೆ ಬಿಡುಗಡೆ ಮಾಡುವುದಕ್ಕಾಗಿ ನಿನಗೆ ಬಲ ಕೊಡುವರು ಪವಿತ್ರಾತ್ಮನ ಮೂಲಕವಾಗಿ.
through the Holy Spirit. Thank you for using thy children, Lord.
ನಿನ್ನ ಮಕ್ಕಳನ್ನು ಉಪಯೋಗ ಮಾಡುವುದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. My friend, if you're below 30 years, join the Jesus Calls Young Partners Plan and become a blessing to thousands of people.
ನನ್ನ ಸ್ನೇಹಿತನೇ, ನೀವು 30 ವರ್ಷದ ಕೆಳಗಿದ್ದರೆ ಯೇಸು ಕರೆಯುತ್ತಾನೆ ಯುವ ಪಾಲುದಾರರ ಯೋಜನೆಯಲ್ಲಿ ಸೇರಿಕೊಳ್ಳಿರಿ, ಸಾವಿರಾರು ಜನರಿಗೆ ಆಶೀರ್ವಾದವಾಗಿರಿ.
Parents and grandparents, join your children, your grandchildren in the Young Partners Plan of Jesus Calls.
ಅಜ್ಜ ಅಜ್ಜಿಯರು, ತಂದೆ ತಾಯಿಗಳು ನಿಮ್ಮ ಮಕ್ಕಳನ್ನು ಮೊಮ್ಮಕ್ಕಳನ್ನು ಯೇಸು ಕರೆಯುತ್ತಾನೆ ಯುವ ಪಾಲುದಾರರಲ್ಲಿ ಸೇರಿಸಿರಿ.
Let them have a beautiful, blessed future.
ಅವರಿಗೆ ಸುಂದರವಾದ ಆಶೀರ್ವದಿಸಲ್ಪಟ್ಟ ಭವಿಷ್ಯ ಹೊಂದಲಿ ಮತ್ತು ಬೇರೆಯವರಿಗೆ ಆಶೀರ್ವಾದವಾಗಿರಲಿ.
Let them be a blessing to others. Subscribe to this video.
ಈ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗಿರಿ.
Share this with everybody.
ಎಲ್ಲರೊಂದಿಗೆ ಇದನ್ನು ಹಂಚಿಕೊಳ್ಳಿರಿ.
And also join the Jesus Calls WhatsApp channel.
ಯೇಸು ಕರೆಯುತ್ತಾನೆ ವಾಟ್ಸಪ್ ಚಾನಲ್ಗೆ ಸೇರಿಕೊಳ್ಳಿರಿ.
Here's how you can do it.
ಈ ರೀತಿಯಾಗಿ ಅದನ್ನು ಮಾಡಬಹುದು.
ಕಳೆದುಕೊಳ್ಳಬೇಡಿ.
इस मौके को मिस ना करें.
தவற விடாதீர்கள்.
ഇത് നഷ്ടപ്പെടുത്തരുത്.
మిస్ చేయకండి.
ಹೌದು, 2025ರಲ್ಲಿ ನೀವು ತಪ್ಪಿಸಬಾರದ ಕೂಟ ಇದಾಗಿದೆ.
Your sorrow will turn into joy.
ವ್ಯತ್ಯಸ್ತ ಆಶೀರ್ವಾದ ಕೂಟ, ಭಾನುವಾರ July 13.
Who is not able to walk, rise up and walk in Jesus' name.
Wheel ಚೇರ್ನಲ್ಲಿ ಬಂದ ಈ ಸಹೋದರನು ಪ್ರಾರ್ಥನಾ ಸಮಯದಲ್ಲಿ ದೇವರಿಂದ ಮುಟ್ಟಲ್ಪಟ್ಟು ಈಗ ವೀಲ್ ಚೇರ್ ಇಲ್ಲದೆ ನಡೆಯುತ್ತಿದ್ದಾನೆ. ಒಳ್ಳೆ ಫ್ರೀಯಾಗಿ ನಡೆಯುತ್ತಿದ್ದಾನೆ ಯೇಸುವಿನ ನಾಮದಲ್ಲಿ.
We welcome you all on July 13th.
July 13ಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇವೆ.
July 13th is a special day for me.
July 13 ನನಗೋಸ್ಕರ ವಿಶೇಷ ದಿನವಾಗಿದೆ.
That day the Lord anointed me with the Holy Spirit. I know God is going to fill you too.
ಆ ದಿನ ಪವಿತ್ರಾತ್ಮನಿಂದ ನನ್ನನ್ನು ಅಭಿಷೇಕಿಸಿದರು, ನಿಮಗೂ ಕೂಡ ಆತನ ಅಭಿಷೇಕಿಸುತ್ತಾನೆ.
It is going to be a great day.
ಅದು ಬಹಳ ದೊಡ್ಡ ದಿನವಾಗಲಿದೆ.
There will be deliverance.
ಅಲ್ಲಿ ಬಿಡುಗಡೆಗಳು ಉಂಟಾಗುವವು.
Where the Spirit of the Lord, there is deliverance.
ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
Come and be blessed.
ಬನ್ನಿರಿ, ಆಶೀರ್ವಾದ ಹೊಂದಿಕೊಳ್ಳಿರಿ.
We'll wait to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾದುಕೊಂಡಿರುತ್ತೇವೆ.
Come with all your friends and family.
ನಿಮ್ಮ ಎಲ್ಲ ಕುಟುಂಬ ಸ್ನೇಹಿತರೊಡನೆ ಅಲ್ಲಿ ಬನ್ನಿರಿ. ಬೆಥೆಸ್ದಾ ಆಶೀರ್ವಾದ ಕೂಟ ಭಾನುವಾರ ಜುಲೈ 13 ಮಧ್ಯಾಹ್ನ 2 ಗಂಟೆಗೆ. ಸ್ಥಳ ಡಾಕ್ಟರ್ DGS Dinakaran ಕೇಂದ್ರ, ಕಾರುಣ್ಯ ನಗರ್, ಕೊಯಂಬತ್ತೂರ್. ಗಾಂಧಿಪುರಂ ಬಸ್ ನಿಲ್ದಾಣದಿಂದ ಮತ್ತು ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣದಿಂದ ಕೂಟದ ಸ್ಥಳಕ್ಕೆ ವಿಶೇಷ ಬಸ್ಸುಗಳು ಲಭ್ಯವಿರುವವು. ವಸತಿಗಾಗಿ ಮತ್ತು ಪ್ರಯಾಣದ ನೆರವಿಗಾಗಿ ಅದರಲ್ಲೂ ಬೇರೆ ಜಿಲ್ಲೆಗಳಿಂದ ಮತ್ತು ರಾಜ್ಯಗಳಿಂದ ಬರುವವರು ಇಲ್ಲಿ ಸಂಪರ್ಕಿಸಿರಿ. 9487846601. ಕುಟುಂಬವಾಗಿ ಬನ್ನಿರಿ.
Sister Surekha Jogul, along with you, I wished your mother, Mrs. Nirmala Chandrasekhar Jogul, a happy birthday. God bless you richly, abundantly, and make you enjoy everything that God has for you with great peace and joy.
ಸಹೋದರಿ ಸುರೇಖಾ ಜೋಗುಲ್, ನಿಮ್ಮೊಂದಿಗೆ ಸೇರಿ ನಿಮ್ಮ ತಾಯಿಯಾದ ಶ್ರೀಮತಿ ನಿರ್ಮಲಾ ಚಂದ್ರಶೇಖರ್ ಜೋಗುಲ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ನಿಮ್ಮನ್ನು ಅತ್ಯಧಿಕವಾಗಿ ಆಶೀರ್ವದಿಸಲಿ ಮತ್ತು ನಿಮಗಿರುವುದರಲ್ಲಿ ನೀವು ದೇವರ ಶಾಂತಿ ಮತ್ತು ಸಮಾಧಾನದಿಂದ ಆನಂದಿಸಿರಿ.
Psalm 92:14, you shall bear fruit in old age, fresh and flourishing.
ಕೀರ್ತನೆ 92:14, ಮುಪ್ಪಿನಲ್ಲಿಯೂ ಫಲಿಸುವರು, ಪುಷ್ಟಿಯಾಗಿದ್ದು ಶೋಭಿಸುವರು ಎಂದು ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
Lord, bless Sister Nirmala with divine health and divine strength and all the joy of heaven.
ಕರ್ತನೆ, ಸಹೋದರಿ ನಿರ್ಮಲ ಅವರಿಗೆ ಪರಲೋಕದ ಆನಂದ ಮತ್ತು ದೈವಿಕ ಬಲ ಮತ್ತು ಸ್ವಸ್ಥತೆಯಿಂದ ತುಂಬು.
Abhishek, great success in the CET exam. Give it to him, Lord. Gabriel, have wisdom and great accomplishments.
Abhishek CETಯಲ್ಲಿ ದೊಡ್ಡ ಯಶಸ್ಸನ್ನು ಕೊಡು ಮತ್ತು ಗ್ಯಾಬ್ರಿಯಲ್ಗೆ ದೊಡ್ಡ ಜ್ಞಾನ ಮತ್ತು ದೊಡ್ಡ ಸಾಧನೆಗಳನ್ನು ಮಾಡಲಿ.
Sheetal, have peace in the family.
Sheetal ಅವರ ಕುಟುಂಬದಲ್ಲಿ ಸಮಾಧಾನ ಇರಲಿ.
And dear Sister Surekha Jogul and Brother Antu Joseph, have divine health and blessing in the family. In Jesus' name, Amen.
ಸಹೋದರಿ ಸುರೇಖಾ ಜೋಗುಲ್ ಮತ್ತು ಸಹೋದರ ಅಂತು ಜೋಸೆಫ್ ಅವರಿಗೆ ದೈವಿಕ ಆರೋಗ್ಯ ಹೊಂದಲಿ ಯೇಸುವಿನ ನಾಮದಲ್ಲಿ. ಆಮೇನ್.
God bless you.